ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ತಾವು ಚಿಂತಾಮಣಿಯಲ್ಲಿ ಗಮನಿಸ್ಬೋದು, ಚಿಂತಾಮಣಿ ಅತಿ ಸೂಕ್ಷ್ಮ ಪ್ರದೇಶ ಅಂತ ಮೊದಲಿಂದ ಹೆಸರುವಾಗಿದೆ. ಅದರಿಂದ ನಮ್ಮ ಪೊಲೀಸ್ ಸಿಬ್ಬಂದಿ, ಮೊನ್ನೆನೂ ಹೇಳಿದೆ ನಾನು ಪ್ರೆಸ್ ಮೀಟಲ್ಲಿ, ಟೌನಲ್ಲಿ, ನಗರ ಭಾಗದಲ್ಲಿ ಏನಾನ ಅನುಹಾತ ಆದರೆ ಅವ್ರು ಓಡಾಡೋಕ್ಕೆ ಜೀಪ್ಗಳಿಲ್ಲ, ವೆಹಿಕಲ್ಸ್ ಇಲ್ಲ. ತಮಗೆಲ್ಲ ತಿಳಿದಿರೋ ಪ್ರಕಾರ ಬೇರೆ ಕಡೆ ಎಲ್ಲ ತಾವು ಗಮನಿಸ್ಬೋದು, ಏನು ಡಕಾಯಿಟಿಗಳು ಆಗ್ತಾ ಇದೆ, ಕಳ್ತನಗಳಾಗ್ತಾ ಇದೆ. ನಮ್ಮೂರಲ್ಲಿ ಆಗಿರುವಂಥದ್ದು ಕೇಸ್ಗಳು ನೋಡಿದ್ದೀರ. 112 ಇದೆ, ಎಮರ್ಜೆನ್ಸಿ ವೆಹಿಕಲ್ಲು, ಇಡೀ ತಾಲೂಕು ಓಡಾಡಬೇಕು ಅದು. ಈಗ ನಮ್ಮ ನಗರ ಠಾಣೆಗೆ ಬರೀ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ವೆಹಿಕಲ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾವು ಪೊಲೀಸವ್ರಿಗೆ ಎಲ್ಲ ರೀತಿಯಲ್ಲಿ ನಮಗೆ ಏನು ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ನಾವು ಅವ್ರು ಕರ್ಕೊಳ್ತೀವಿ. ಅಕಸ್ಮಾತ್ ಏನನ್ನ ರಾತ್ರಿ ಹೊತ್ತು 12 ಗಂಟೆನೋ 1 ಗಂಟೆನೋ ಯಾರನ್ನ ಗಲಾಟೆಗಳು ಮಾಡ್ಕೊಳೋದು, ಕಳ್ತನ ಆಗುವಂಥದ್ದು ಏನನ್ನ ಆದರೆ ಅದಕ್ಕೆ ಜವಾಬ್ದಾರಿ ಯಾರಾಗ್ತಾರೆ? ಯಾಕಂದರೆ ವೆಹಿಕಲ್ಸ್ ಇರಲ್ಲ ಅವ್ರ ಹತ್ರ. ಅದೇ ರೀತಿಯಾಗಿ ಏನು ಸಬ್ ಜೈಲ್ ಇದೆ ನಮ್ಮ ಚಿಂತಾಮಣಿಯಲ್ಲಿ, ಅಲ್ಲಿಂದ ಆರೋಪಿಗಳಿಗೆ ಕರ್ಕೊಂಡು ಬರುವಂಥದ್ದು, ಅವ್ರ ಕೋರ್ಟ್ಗೆ ಹಾಜರುಪಡಿಸುವಂಥದ್ದು. ಯಾವ ವೆಹಿಕಲ್ಸ್ ಇರಲ್ವೋ ಅವ್ರಿಗೆ ಟೂ ವೀಲರ್ಸ್ ಆಗಲಿ ಆಟೋಗಳಲ್ಲಾಗಲಿ ಕರ್ಕೊಂಡು ಹೋಗಬೇಕು. ಅಕಸ್ಮಾತ್ ಅದ್ನೇನ ಓಡೋಗ್ಬಿಟ್ಟಿದ್ರೆ ಯಾರ ತಲೆ ಮೇಲೆ ಬರ್ತದೆ? ಯಾರು ಕರ್ಕೊಂಡು ಹೋಗ್ತಾರೆ? ಕೋರ್ಟ್ಗೆ ಹಾಜರುಪಡಿಸುವಂಥ ಸಮಯದಲ್ಲಿ ಅವ್ರ ತಲೆಗೆ ಬರ್ತದೆ. ಸರ್ಕಾರದಲ್ಲಿ ತಾವೆಲ್ಲ ಗಮನಿಸ್ಬೋದು, ಬಹಳಷ್ಟು ದುಡ್ಡಿದೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ ಹೇಳ್ತಾ ಇದ್ರು ಮೊನ್ನೆನೆ, ಎಲ್ಲೋ ಒಂದು ಕಡೆ ಗಮನಿಸಿದೆ ನಾನು. ದಯವಿಟ್ಟು ತಮಗೆಲ್ಲ ತಿಳಿದಿರೋ ಪ್ರಕಾರ ನಮ್ಮ ಚಿಂತಾಮಣಿಯಲ್ಲಿ ರಿಸರ್ವ್ ಪೊಲೀಸ್ ಅನ್ನೋದಿದೆ. ಸುಮಾರು ತಿಂಗಳಿಂದ ಏನು ಈ ಅಂಬೇಡ್ಕರ್ ಇಶ್ಯೂ ಏನಾಗ್ತಾ ಇದೆ ಆ ಪುತ್ಲಿ ವಿಚಾರದಲ್ಲಿ ಅಲ್ಲಿ ನಿಂತಿರುವಂಥ ರಿಸರ್ವ್ ಪೊಲೀಸು ತಾವು ಗಮನಿಸಿದ್ದೀರ. ಏನೋ ಒಂದು ಇಶ್ಯೂಸ್ ಆದರೆ ರಿಸರ್ವ್ ಪೊಲೀಸ್ ಬರ್ತದೆ.
ಅವ್ರಿಗೂ ಕೂಡ ಫ್ಯಾಮಿಲಿಗಳಿದೆ, ಅವ್ರಿಗೂ ಕೂಡ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೂ ಹಕ್ಕಿದೆ. ಅಟ್ಲೀಸ್ಟ್ ಎಲ್ಲೋ ಒಂದು ಕಡೆ ಸ್ನಾನ ಮಾಡಬೇಕು ಅಥವಾ ರೆಸ್ಟ್ ಮಾಡಬೇಕು ಅಥವಾ ಬಾತ್ರೂಮ್ಸ್ ಹೋಗ್ಬೇಕಂದ್ರೂ ಅಲ್ಲಿ ಅವ್ರು ಎಲ್ಲಿ ಹೋಗೋದು? ಏನು ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ? ಹಗಲು ರಾತ್ರಿ ನಮಗೆ ಎಲ್ಲನ ಇಶ್ಯೂಸ್ ಆದರೆ ಅಲ್ಲಿ ಕಾವಲಿರ್ತಾರೆ. ಒಂದು ಅರ್ಧ ಗಂಟೆ ರೆಸ್ಟ್ ತಗೋಬೇಕಾದ್ರೂ, ಬಟ್ಟೆ ಚೇಂಜ್ ಮಾಡಿ ಅಟ್ಲೀಸ್ಟ್ ರೆಸ್ಟ್ ತಗೋಬೇಕಾದ್ರೂ ಸಾಧ್ಯ ಆಗ್ತಾ ಇಲ್ಲ. ದಯವಿಟ್ಟು ನಾನು ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ, SP ಸಾಹೇಬ್ರವ್ರಿಗೂ ವಿನಂತಿ ಮಾಡ್ತೀನಿ, ಅವ್ರಿಗೆ ಅಟ್ಲೀಸ್ಟ್ ನಾವು ಮಾದರಿ ಆಗಬೇಕಾದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು 30-40 ಸೈಟು ಅಥವಾ 40-50 ಸೈಟು ನಗರ ಭಾಗದಲ್ಲಿ ಕೊಡುವಂಥದ್ದು. ಯಾಕಂದರೆ ಅವ್ರ ಹತ್ರ ವೆಪನ್ಸ್ ಇರ್ತದೆ, ಅದರಿಂದ ಅವ್ರು ರೆಸ್ಟ್ ತೊಗೊಳಕ್ಕೆ, ಬಾತ್ರೂಮ್ಸ್ ಹೋಗೋಕ್ಕೆ ಅಥವಾ ಸ್ನಾನ ಮಾಡೋಕ್ಕೆ ಮಾನವತೆ ದೃಷ್ಟಿಯಿಂದ ನಾನು ಕೇಳ್ಕೊಳೋದು, ಮಾನವತೆ ದೃಷ್ಟಿಯಿಂದ. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ಮಾಜಿ ಶಾಸಕರಾದ ಎಂ ಕೃಷ್ಣಾರೆಡ್ಡಿ ಅವರು ಅವರ ಅವಧಿಯಲ್ಲಿ ಅವ್ರ ಗ್ರ್ಯಾಂಟಲ್ಲಿ 2 ವೆಹಿಕಲ್ಸ್ ಕೊಡಿಸಿದರು. ತಮಗೆಲ್ಲ ತಿಳಿದಿದೆ, ಇಂದಿನ ಜನಪ್ರಿಯ ಶಾಸಕರು, ಈ ಡಿಸ್ಟಿಕ್ಕಿನ ಉಸ್ತುವಾರಿ ಸಚಿವರು ಮತ್ತು ನಮ್ಮ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು, ಅವರು ಮಾಜಿ ಶಾಸಕರಾಗಿದ್ದರು. ಆ ಸಮಯದಲ್ಲೇ ಅವರು ಮನ್ಸು ಮಾಡಿದ್ರೆ ಏನಾಗತ್ತೆ ಅಂತ ಅವ್ರು ಮನ್ಸು ಮಾಡುವಾಗ ಏನು ಕೊರೋನಾ ಸಮಯದಲ್ಲಿ ಆಕ್ಸಿಜನ್ ಉತ್ಪಾದನೆ ಆಗುವಂಥದ್ದು ಪ್ಲಾಂಟ್ ತಂದು ಹಾಕಿದ್ರು. ಅವ್ರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಏನು ಇಲ್ದಿದ್ದಿರೋವಾಗ ಮಾಡಿದ್ದಾರೆ. ಇವತ್ತು ಜನರ ಆಶೀರ್ವಾದದಿಂದ ಶಾಸಕರಾಗಿದ್ದಾರೆ. ಅದೇ ಮತದಾರರು ಬಂಧುಗಳು ಏನು ನಾವು ದೇವರಂತ ಹೇಳ್ತೀವಿ ಮತದಾರ ಬಂಧುಗಳಿಗೆ, ಅವರ ಆಶೀರ್ವಾದದಿಂದ ಸಚಿವರು ಆಗಿದ್ದಾರೆ. ಅಟ್ಲೀಸ್ಟು ನಮ್ಮಲ್ಲಿ ಈಗ ಸದ್ಯಕ್ಕೆ ಏನು ಅನುಕೂಲಗಳಿಲ್ಲದೆ ಇದ್ದರೆ ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದ ಗ್ರ್ಯಾಂಟ್ಸ್ ಇಲ್ಲದೆ ಇದ್ದರೆ ಆ ಹೋಮ್ ಮಿನಿಸ್ಟರ್ ಸಾಹೇಬ್ ಮಾತಾಡಿ ಏನೋ ಮಾಡಿಸುವಂಥದ್ದು ಆ ವೆಹಿಕಲ್ಸ್ ವ್ಯವಸ್ಥೆ. ಇಲ್ದಿದ್ರೆ ದಾನಿಗಳಿಗೆ ಹೇಳಿ ಅಟ್ಲೀಸ್ಟು ಒಂದೆರಡು ವೆಹಿಕಲ್ಸ್ ಕೊಡಿಸುವಂಥದ್ದು ಮಾಡಲಿ. ಮತ್ತು ಏನು ನಮ್ಮ ಹಳೆ TPS office ಇದೆ, ಅದರಲ್ಲಿ ಅವ್ರಿಗೆ ಅಟ್ಲೀಸ್ಟು ಒಂದು ಸ್ನಾನ ಮಾಡುವಂಥದ್ದು ಏನು ರಿಸರ್ವ್ ಪೊಲೀಸ್ ಇದೆ, ಅಥವಾ ಸ್ವಲ್ಪ ರೆಸ್ಟ್ ತೊಗೊಳಕ್ಕಾಗಲಿ, ಬಾತ್ರೂಮ್ಸ್ ಹೋಗೋಕ್ಕಾಗಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ನಮ್ಮ ಮಿನಿಸ್ಟರ್ ಸಾಹೇಬ್ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡೋಕ್ಕೆ ರೆಡಿ. ಅವ್ರು ಮನ್ಸು ಮಾಡಬೇಕಷ್ಟೇ. ಮಾಡಿದ್ರೆ ಎಷ್ಟೋ ದಾನಿಗಳು ಒಂದಲ್ಲ ಎರಡಲ್ಲ ಎಷ್ಟು ಬೇಕಾದರೂ ಕೊಡ್ತಾರೆ. ಈಗ.